ಗಂಗಾವಳಿ ಗೋಕರ್ಣ ರಸ್ತೆಯಲ್ಲಿ ಅಲ್ಲಲ್ಲಿ ನೀರು ತುಂಬುತ್ತಿದ್ದು ವಾಹನ ಸಂಚಾರಕ್ಕೆ ತೀವ್ರ ತೊಂದರೆ ಉಂಟಾಗ್ತಿದೆ. ಒಟ್ಟು 5 ಕಿಲೋಮೀಟರ್ ದೂರದಲ್ಲಿ ಅರ್ಧ ಡಾಂಬರ್, ಇನ್ನುಳಿದ ಸಿಮೆಂಟ್ ರಸ್ತೆ ಮಾಡಲಾಗಿದೆ. ಈ ರಸ್ತೆಗೆ ಸರಿಯಾದ ಚರಂಡಿ ಮಾಡಿಕೊಡದ ಕಾರಣ ನೀರು ತುಂಬುತ್ತಿದ್ದು ಜೋರಾಗಿ ಮಳೆ ಬಂದ ಸಮಯದಲ್ಲಿ ಹೊಳೆಯಾಗಿ ಮಾರ್ಪಡ್ತಿದೆ. ಈ ವೇಳೆ ದ್ವಿಚಕ್ರ ವಾಹನ ಸವಾರರು ಸ್ವಲ್ಪ ಯಾಮಾರಿದ್ರೂ ಯಮನ ಪಾದ ಸೇರುವ ಅಪಾಯವಿದ್ದು ಜೀವ ಕೈಯಲ್ಲಿ ಹಿಡಿದು ಸಂಚರಿಸುವ ಸ್ಥಿತಿ ಉಂಟಾಗಿದೆ.
ಕುಮಟಾ ಮತ್ತು ಅಂಕೋಲಾ ಸಂಪರ್ಕಿಸುವ ಬ್ರಿಟಿಷ್ ಕಾಲದ ಮುಖ್ಯ ರಸ್ತೆ ಕುಮಟಾ ಕೇನಿ ಕೋಸ್ಟಲ್ ರೋಡ್ ಹಲವು ವರ್ಷಗಳಿಂದ ಲೋಕೋಪಯೋಗಿ ಇಲಾಖೆಯು ನಿರ್ವಹಣೆ ಮಾಡುತ್ತಲೇ ಬಂದಿದೆ. ಅನೇಕ ವರ್ಷಗಳ ಪ್ರಯತ್ನದಿಂದ ಗಂಗಾವಳಿ ಸೇತುವೆಯ ಕನಸು ಪೂರ್ಣಗೊಳ್ಳುತ್ತಲೇ ಇದ್ದು, ಅಂಕೋಲವನ್ನ ಕೇವಲ ನಿಮಿಷಗಳಲ್ಲಿ ತಲುಪಬಹುದಾಗಿದೆ. ರಸ್ತೆಯ ಇಕ್ಕೆಲಗಳಲ್ಲಿ ಬಹುತೇಕ ಗದ್ದೆಗಳೇ ಇದ್ದುದರಿಂದ ಈ ರಸ್ತೆ ಗಟಾರು ವ್ಯವಸ್ಥೆ ಮೊದಲಿನಿಂದಲೂ ಇಲ್ಲದಿದ್ದು, ಇಳಿಜಾರಿನ ಜಮೀನಿಗೆ ಸಾಗಿ ಯಾವುದೇ ಅಡಚಣೆ ಇಲ್ಲದೆ ಹಳ್ಳಗಳ ಮುಖಾಂತರ ಗದ್ದೆಗಳಿಗೆ ಸೇರುತ್ತಿತ್ತು. ಆದರೆ ಇತ್ತೀಚಿನ ದಿನಗಳಲ್ಲಿ ರಸ್ತೆಯ ಇಕ್ಕೆಲಗಳನ್ನ ಕಟ್ಟಿ ನೀರು ಹರಿಯದಂತೆ ಸಂಪರ್ಕ ಕಾಲುವೆ ಹಳ್ಳಗಳನ್ನ ಮುಚ್ಚಿ ರಸ್ತೆಯ ಇಕ್ಕೆಲಗಳಿಗೆ ಮಣ್ಣನ್ನು ಹಾಕಿ ತಮ್ಮ ಜಮೀನಿಗೆ ಬಾರದಂತೆ ಮಾಡಿದ್ದರಿಂದ ಸುಮಾರು ಅರ್ಧ ಕಿಲೋಮೀಟರ್ ರಸ್ತೆ ಮಳೆ ಬೀಳುವ ವೇಳೆಯಲ್ಲಿ ಅರ್ಧ ನೀರು ತುಂಬಿ ವಾಹನ ಸಂಚಾರಕ್ಕೆ ತೀವ್ರ ತೊಂದರೆ ಅನುಭವಿಸುವಂತಾಗಿದೆ. ಅಲ್ಲದೆ ಈ ಕ್ರಮದಿಂದಾಗಿ ರಸ್ತೆಯು ಹಾಳಾಗುತ್ತಿದ್ದು, ಸೇತುವೆಯ ಕನಸು ಪೂರ್ಣಗೊಳ್ಳುವ ಮೊದಲೇ ರಸ್ತೆ ಹೊಂಡಮಯವಾಗುವ ಸಾಧ್ಯತೆ ಇದ್ದು, ಸಂಬಂಧಪಟ್ಟ ಇಲಾಖೆಯು ಇಕ್ಕೆಲಗಳ ಮಣ್ಣನ್ನು ತೆರವುಗೊಳಿಸಿ ರಸ್ತೆಯನ್ನ ಉಳಿಸುವಂತೆ ಈ ಭಾಗದ ನಾಗರಿಕರು ಒತ್ತಾಯಿಸುತ್ತಿದ್ದಾರೆ.